Bhadmash bhadyagol.
ತಡಿ, ಅವನು ಇದೇ ಖುಷಿಗೆ ನಮ್ ಕಾಕಾಗ್ ಫೋನ್ ಮಾಡಿ ಹೇಳ್ಬಿಡ್ತೀನಿ. ಹಲೋ ಕಾಕಾ, ನಾನ್ ಸಿದ್ದು. ಹಾ, ಅವನು ಸಿನಿಮಾದಾಗ ನನ್ನ ಪಾರ್ಟ್ ಫಿಕ್ಸ್ ಮಾಡ್ಯಾರ. ಹಾ, ಇವತ್ತು ಈ ಸದ್ ಹೊಂಟಿನಿ ಈಗ. ಟ್ರಯಲ್ ಶೂಟ್ ಫೋಟೋ ಶೂಟ್ ಅಂತ ಕೇಸಿ ಡೈರೆಕ್ಟರ್ ಬರಕ್ ಹೇಳ್ಯಾರ 9 ಗಂಟೆಗ. ಈಗೇನ್ ಹೋಗ್ಬಿಡ್ತೀನಿ. ಏ ಬಾರಿ ಪಾತ್ರ ಐತಿ, ಹಂಗೆ ಮನ್ಯಾಗ ಹೇಳ್ಬಿಡು ಅವನವನು. ಆ ಮೊದಲ ಅತ್ತಿಗಳ ಅವನವನು ನಾನು ಸಿನಿಮಾದಾಗ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಕೇಸಿ ನನ್ ಕೀಳಾಗ ನೋಡಿ ಹೆಣ್ಣು ಕೊಡ್ಲಿಲ್ಲ ಆಕಿ. ಹಂಗ್ ನೋಡಕಿ ಹೆಂಗ್ ಹೊಟ್ಟಿ ಉರ್ಸ್ತೀನಿ, ನಾಳೆ ಆಕಿನೇ ಓಡಿ ಬರ್ಬೇಕು, ಮಗಳು ಕೊಡ್ತೀನಿ ಅಂತ ಕೇಸಿ. ಅವನವ್ನು ನೋಡಿ. ಹಾ ಸರಿ ಕಾಕ, ಆಯ್ತು, ನಾನು ಟೈಮ್ ಆಗ್ತದ, 9 ಗಂಟೆಗೆ ಬರಕ್ ಹೇಳ್ಯಾರ ಅವ್ರು. ಹಾ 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 ಆಯ್ತು, ಕಟ್ಟೋಟೆ ಹಾಕ್ಸಂ ಬಿಡು. ಸರಿ, ಹಾ ಆಯ್ತು ಕಾಕ. ಅವನವನ್ ಗಿಚ್ಚೆ.
ನಾನೇ ಹೀರೋ ಗಾಂಧಿನಗರ್.
ನಮ್ಮ ಹುಡುಗಿ ಒಂದು ಫೋನ್ ಮಾಡೇ ಬಿಡೋಣ. ಹಲೋ ಹಲೋ ಚಿನ್ನ, ಮುದ್ದು ಬಂಗಾರ, ನನ್ಗ ಸಿನಿಮಾದಾಗ ಪಾತ್ರ ಸಿಕ್ಕದ. ನಾನು ಸಿನಿಮಾದಾಗ ಪಾರ್ಟ್ ಮಾಡಿದ್ನಲ್ಲ, ನೀನ್ ಬೆಂಗಳೂರು ಕರ್ಕೊಂಡ್ ಬರ್ತೀನಿ. ಕರ್ಕೊಂಬಂದು ಬೆಂಗಳೂರು ಫುಲ್ಲು ಓಡಾಡಿಸ್ತೀನಿ.
ನೀನ್ ಏನ್ ಬೇಕು ಕೇಳ, ಅದನ್ನ ಕೊಡ್ಸೇ ಕೊಡಿಸ್ತೀನಿ. ಟೈಮ್ ಆಯ್ತು ನನಗ. ಫೋಟೋ ಶೂಟ್ ಮತ್ತೆ ಟೈಲ್ಸ್, ಫೋಟೋ ಶೂಟ್ ಟೈಲ್ಸ್ ಎರಡದ. ಹಾ ಆಯ್ತಾಯ್ತು, ಸರಿ ಮಾಡ್ತೀನಿ ತಗೋ, ನಾನು ಮಾಡ್ತೀನಿ. ಏ ಬೈತಾರ ಮತ್ತೆ ಹೋಗ್ಬೇಕ. ಏ ಅಕ್ಕ ಆಯ್ತು ಚಿನ್ನ, I love you.
ಸುಮಾ ಅದರ ಬಿಲ್ಲೆ ವಾಕ್ ಸ್ಟೈಲ್. ಈ ಒಂಥರ ಡಬ್ಬ ತರ ಇರ್ತದಪ್ಪ. ರಜನಿಕಾಂತ್ ಅವ್ರಿಗೆ ಸೂಟ್ ಇವೆಲ್ಲ ನಮ್ ಸ್ಟೈಲ್ ಅಲ್ಲಿ ಮಾಡ್ತೇನೆ.
ಇದು ನಮ್ಮ ಸ್ಟೈಲ್ ಅವನು.
ಊರಿಗೆ ತಿಳಿಸ್ಬಿಡ ನಾವು ನಮ್ ಸೆಲೆಕ್ಟ್ ಆಗದ್ದ. ಡಬ್ಬ ಸೊಳೆ ಮಗ ಏನ್ ಮಾಡ್ಲಾಕತ್ತಿರ್ತ ನಾನು. ಹಲೋ ಹಲೋ ದೋಸ್ತ, ಎಲ್ಲ ಆರಾಮದಿಲ್ಲ?
ಹಾ ಆರಾಮದೇನಪ್ಪ. ಸಿನಿಮಾದಾಗ ಸೆಲೆಕ್ಟ್ ಆಗಿನಲ್ಲ. ಅವನವನ ನನ್ನ ಪಾತ್ರ ಗಿಚ್ಚ. ಡೈರೆಕ್ಟರ್ ಬಾರಿ ದೇವ್ರಂತ ಮನುಷ್ಯರಪ್ಪ, ಚಲೋ ಪಾತ್ರ ಕೊಟ್ಬಿಟ್ರ ನನಗೆ. ಸೆಲೆಕ್ಟ್ ನಾ ಹೇಳಿದ್ನಲ್ಲ, ನಾ ಯಾವತ್ತು ಸೋಲಂಗಿಲ್ಲ ಅವನವನ ಹಂಗ. ಹಾ ಸಿನಿಮಾ ಹೆಸ್ರ ಒಣ ಧಿಮಾಕಿಗೆ ನೊಣ ಕಡ್ಸ್ಕೊಂಡವ್ರ ಅಂತೇಳಿ. ಕಾತಿ ಅವನವನು ಸೂಪರ್ ಐತಿ. ಕಾತಿ ಗಿಚ್ಚ. ನನ್ನ ಪಾತ್ರ ಅಂತ ಅವನವನು ಗಿಚ್ಚ ಗಿಲಿಗಿಲಿ. ಸೂಪರ್ ಕ್ಯಾರೆಕ್ಟರ್ ಕೊಟ್ರ. ನಿಮಗೆಲ್ಲ ಫ್ರೀ ಟಿಕೆಟ್ ಅವನವನ ಅವತ್ತು ರಿಲೀಸ್ ದಿವಸ. ಹಾ ಎಲ್ಲಾರನ್ನ ಕರ್ಕೊಂಡು ಹೋಗ್ಬಿಡ್ತೀನಿ. ಏನ ಅಂದಂಗ ಎಲ್ಲರಿಗೂ ಊರಾಗ ತಿಳಿಸು. ಊರಾಗ ನನಗ್ ಮೆರವಣಿಗೆ ಮಾಡಿಸ್ಬೇಕು ಮಕ್ಕಳ. ಹಾ ಆಯ್ತಾಯ್ತು. ಅಂದಂಗ ಮೊದಲ ನಮ್ಮ ದುಶ್ಮನ್ಗಳಿಗೆ ಗೊತ್ತಾಗ್ಬೇಕು ಈ ವಿಷಯ. ಏನ ಎಲ್ಲರಿಗೂ ಹೇಳು. ಹಾ ಸಿನಿಮಾದಾಗ ಸೆಲೆಕ್ಟ್ ಆಗ್ಯಾನ ಅಂತೇಳಿ ಟ್ರಯಲ್ ಶೂಟ್ ಏನೋ ವಿಡಿಯೋ ಶೂಟ್ ಮಾಡ್ತೀವಿ ಅಂತ ಹೇಳ್ಯಾರ. ಹೊಂಟಿವಿ ಈಗ. ಯಾರೋ ಕೊಪ್ಪಳದವ, ಇನ್ನೊಬ್ಬ ಯಾರೋ ಬಿಜಾಪುರದವ ಬಂದನ. ಹಾ ನಾವ್ ಮೂರು ಜನ ಸೆಲೆಕ್ಟ್ ಆತ ದೋಸ್ತ. ಅವ್ರು ಬಂದ್ರ ನಾವು ಸ್ವಲ್ಪ ಅರ್ಜೆಂಟ್ ಐತಿ, ಫೋಟೋ ಶೂಟ್ ಓದ್ತೀವಲ್ಲ, ಮತ್ತೆ ಮಾಡ್ತೀನಿ ತಗೋ ಫೋನ್ ಇಡ್ಲಿ. ಹಾ ಆತ ಆತ್ ಹೋಗೋಣ
ಬರ್ರಿ ಹೋಗೋಣ, ಲೇಟ್ ಆಯ್ತು.
ಟೈಮ್ ಐತ್ರಿ, ಬರ್ರಿ.
ಹೋಗೋಣ ನಡ್ರಿ.
ಬರ್ರಿ.
ಅವ್ನ ತಾನ್ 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 ದೋಸ್ತ್ರ, ಈಗ ಫೋಟೋ ಶೂಟ್ ಆದ್ಮೇಲ ಎಲ್ಲ ಪೋಸ್ಟರ್ದಾಗ ನಮ್ ಫೋಟೋನೇ ಇರ್ಬೇಕು.
ಹೌದು ಹೌದು, ಹಾ
ಹಂಗ ಸ್ಟೈಲ್ ಮಾಡ್ಬೇಕು ನೋಡು. ಏನ ಭಾರಿ ಸ್ಟೈಲ್ ಇರ್ಬೇಕು ಫೋಟೋಗಳು.
ಆಯ್ತು.
ಹಾ ಈಗ ಪ್ರಿಪ್ರೇಷನ್ ಮಾಡ್ಕೊಳ್ಳೋಣ.
ಹಾ
ಒಟ್ಟ ನಮ್ ಫೋಟೋನೇ ಬರ್ಬೇಕು. ಏನ ಬರ್ರಿ.
ಪಕ್ಕ. ಹಾ
ರಾಜ್ಯ ಹೆಲಿಕಾಪ್ಟರ್ ಬಂದದ, ನಡ್ರಿ ಹೋಗೋಣ. ಯಾರು ಇವ್ರು? ನಿನ್ನಿದ್ದವ್ರ ಅಲ್ಲ ಇವ್ರು, ಆರ್ಟಿಸ್ಟ್ ಇರ್ಬೋದು.
ಅಲ್ಲ
ಕೇಳೋಣ ಬಾ. ಸರ್ ನಮಸ್ಕಾರ.
ನಮಸ್ಕಾರ.
ನಮಸ್ತೆ.
ಡೈರೆಕ್ಟರ್, ಸಿನಿಮಾ ಡೈರೆಕ್ಟರ್.
ಯಾವ ಡೈರೆಕ್ಟ್ರು? ಯಾವ ಸಿನಿಮಾ? ಯಾವ ಡೈರೆಕ್ಟ್ರು?
ಅದೇ ರೀ, ಒಣ ದಿಮಾಕಿಗೆ ನೊಣ ಕಡ್ಸ್ಕೊಂಡವ್ರ ಸಿನಿಮಾ ಡೈರೆಕ್ಟರ್.
ಒಂದ್ ನಿಮಿಷ, ಓನರ್ ಒಳಗಡೆ ಇದಾರೆ, ಕರಿತೀನಿ.
ಹೆಂಗ್ ಮಾತಾಡ್ತಾನ?
ನಮ್ಗೆ ಗೊತ್ತಿಲ್ಲ ಅಂತ ಕಾಣ್ತದೆ. ಹಾ ನಮ್ಮಂಗ ಹೊಸಬ್ರು ಇರ್ಬೋದು
ಯಾರಪ್ಪ? ಯಾರು ನೀವೆಲ್ಲ?
ಸರ್. ಅದೇ ರೀ ನಿನ್ನೆ ಅಡಿಷನ್ ಕೊಟ್ಟಿವಲ್ರಿ ಅದು ಡೈರೆಕ್ಟರ್.
ಯಾವ ಸಿನಿಮಾ?
ಅದೇ ರೀ ಒಣ ದಿಮಾಕಿಗೆ ಏನ ನೊಣ ಕರ್ಸ್ಕೊಂಡ್ರ ಅಂತೇಳಿ.
ಇಲ್ಲ, ಇಲ್ಲಿ ಯಾವ್ದು ಸಿನಿಮಾ ಇಲ್ಲ, ಏನಿಲ್ಲಪ್ಪ. ಇದು ಸ್ಕೂಲು.
2 ದಿವಸ ಸ್ಕೂಲ್ ರಜೆ ಇತ್ತು, ಬಾಡಿಗೆ ಕೇಳಿದ್ರು ಕೊಟ್ಟಿದ್ದೀವಿ.
ಸರ್ ನಾ 20,000 ಕೊಟ್ಟಿನ್ರಿ, ಪಾರ್ ಹುಡುಗ 10,000 ರೂಪಾಯಿ ಕೊಟ್ಟದ್ರಿ, ಅವ 7,000 ರೂಪಾಯಿ ಕೊಟ್ಟನ್ರಿ.
ನಾವೇನ್ ಮಾಡಮ್ ಪದಕ, ಫೋನ್ ಇದ್ರೆ ಫೋನ್ ಮಾಡಿ ಕೇಳ್ರಿ.
ಫೋನಾರ ಮಾಡ್ಲಿ ಅವನು.
ಅಯ್ಯಯ್ಯ, ನಂದು 7,000 ಹೋಯ್ತು.
ಆಯ್ತು, ಅವ್ರ 3 ನಾಮ ಹಾಕ್ಯಾರ ನಿಮ್ಗ. ಆಯ್ತು ನೋಡ್ರಿ, ಹುಚ್ಚ ವೆಂಕಟನ ಹಾಡ ಕೇಳ,
ಓ ಇವನು ಬಿತ್ತಪ್ಪ ನಮಗೆ ಚಪಟಿ ಕಲ್ಲು.
ಮೂರ್ ನಾಮ ಹಾಕ್ತಂತ್ರಿ
ಅದನ್ನೇ ಹಚ್ಕೊಂಡು ಹೋರಿ. ಬ್ಯಾಗು ಇಡೀ ಮನೆಗೆ ನಡಿ ಅಂತ ಹೇಳಿ, ಇಲ್ಲಾಂದ್ರೆ ಇಲ್ಲೆಲ್ಲೇನ ಹೋಟೆಲ್ದಾಗನ ಇದ್ರಾಗನ ಗಾರಿ ಕೆಲಸನ ಮಾಡ್ರಿ.
ಅವ್ರೇನ್ರ ಅಡ್ರೆಸ್ ಕೊಟ್ಟಾರ
ಸರ್ ನಿಮ್ಗೆ ಗೊತ್ತಿರ್ತಾರಲ್ರಿ, ನಿಮ್ ಬಿಲ್ಡಿಂಗ್ ಇದಾರ,
ನಮ್ ಬಿಲ್ಡಿಂಗ್ದಾಗ ಅಂದ್ರೆ ಏನಪ್ಪ, ಒಂದ್ ದಿವ್ಸ ಅವ್ರು ಬಾಡಿಗೆ ಬಂದಿದ್ರು ಅಷ್ಟೇ. ಒಂದ್ ದಿವ್ಸ 2 ದಿವ್ಸ ರಜೆ ಇದ್ದಾಗ ಬಾಡಿಗೆ ಕೇಳಿರ್ತಾರ, ಕೊಟ್ಟಿರ್ತೀವಿ. ಬಾಡಿಗೆ ಮುಗಿಸ್ ಅವ್ರ ಕೆಲಸ ಮುಗಿಸ್ಕೊಂಡ್ರು ಹೋದ್ರು ಅವ್ರು.
ಅಣ್ಣ?
ಹೆಂಗ್ ಮಾಡೋದು ಈಗ?
ಬಿತ್ತು ಮೂರ್ ನಾಮ.
ನೋಡ್ರಿ, ಮತ್ತೆ ಎಲ್ಲಾರ ಎಲ್ಲೇನ ಸಿಗ್ತಾರ ನೋಡ್ರಿ, ಹುಡ್ಕ್ಯಾಡ್ರಿ ಅವ್ರು.
ಹಗ್ಗ ನಿಮ್ಗೇನ್ರ ಗೊತ್ತಿದ್ರ ಫೋನ್ ಹಚ್ರಿ.
ಹೋರಿ, ನಮಗ್ ಗೊತ್ತಿದ್ರಿ, ನಮಗೇನ್ ಗೊತ್ತಿರ್ತದ, ಫೋನೇ ಸ್ವಿಚ್ ಆಫ್ ಅದ ಅಂತ ಹೇಳ್ತಾರ. ಅದೇ ನಂಬರ್ ನಮ್ಗೆ ಕೊಟ್ಟಿರ್ತಾರ ಬಸ್ ಚಾರ್ಜಿಗೆ.
ಒಣ ದಿಮಾಕಿಗೆ ನೊಣ ಕರ್ಸ್ಕೊಂಡವ್ರ ಅಂತೇಳಿ ಸಿನಿಮಾ ಅಂತ ಹೇಳಿದ್ರಿ ಸರ್ ನಾವು.
ಆಯ್ತು, ಒಣ ದಿನಕ್ಕೆ ಒಣನೆ ಕರ್ಸ್ಕೊಂಡ್ರಿ ನೀವು, ಏನು ಮಾಡಕ್ಕಾಗಲ್ಲ. ಆ ಹುಚ್ಚ ವೆಂಕಟನ ಹಾಡ ಕೇಳ್ಕೊತ ಊರಿಗೆ ಹೋಗ್ರಿ.
ನಡ್ರಪ್ಪ, ಹೆಂಗ್ ಮಾಡೋದು?
ಹೋರಿ ಹೋರಿ ಹೋರಿ, ಇಲ್ಲಿ ಯಾವ ಸಿನಿಮಾ ಇಲ್ಲ ಏನೂ ಇಲ್ಲ, ಹೋಗ್ರಿ.
ಅವನು 10,000 ಕೊಟ್ಟಿನಿ.
ಅವನವ್ನ ರೊಕ್ಕವಾದ್ರ ಹೋಗ್ಲಿ, ಊರಾಗ ದೊಡ್ಡ ದಿಮಾಕಿನ ಮಾತು ಹೇಳೇನಿ, ನಮ್ಮ ದುಶ್ಮನ್ಗಳು ಅವನವನು ಆಡ್ಕೊಂಡ್ ಬಿಡ್ತಾರ ಯಪ್ಪ.
ನಂದಂಗಾಗತ್ತೆ ಯಪ್ಪ. ನಮ್ ಕಾಕ ಚಪ್ಪಲ ತಗೋ ಬರ್ತಾನ, ನಿನ್ನ ಅವನು ಸಿನಿಮಾ ಮಾಡ್ತೀನಿ ಅಂತ ಹೋಗಿದ್ ಏನ್ ಮಾಡಿದೆ ಅಂತಾನ.
ನಮ್ ಹುಡುಗಿ ನನ್ನ ಬಿಟ್ಟ ಹೋತಾಳೆ.
ನಿಮ್ ಹುಡುಗಿ ಚಿಂತೆ ಬಿಡ್ಲೆ, ನಂದೇನು.
ಬಾಣ ತರಂಬ. ಹಾ, ಕಲ್ಲು ಸಾಣದೈತಿದ ಅವನವನು, ಏನು ಹೆಣ ಇದ್ದಂಗಿದು ಮರ ಕಲ್ಲು. ಅಣ್ಣ ಏನೋ ಆಯ್ತಣ್ಣ, ಸ್ವಲ್ಪ ಫೋನ್ ಬರ್ಲಾಕತ್ತದ, ಸ್ವಲ್ಪ ಸ್ವಲ್ಪ ಮಾತಾಡಿ ಬರ್ತ. ಹಾ, ನೀವ್ಯಾಕೆ ಫೋನ್ ಮಿಸ್ ಕಾಲ್ ಮಾಡಿ ನೋ ಮರ, ಅರೆ ಹೆಂಗ್ ಕೆಲಸ ಮಾಡ್ಲಾಕತ್ತೀನಿ. ಹೇ ದೋಸ್ತ, ಫೋನ್ ಮಾಡಿದ್ದಲ್ಪ, ಎಲ್ಲಿರಂದೆ? ಶೂಟಿಂಗ್ದಾಗೀನಿ. ಏ ನಮ್ ಡೈರೆಕ್ಟರ್ ಭಾರಿ ಕ್ಯಾರೆಕ್ಟರ್ ಕೊಟ್ರ ಅವನವನು. ಏ ಡೈರೆಕ್ಟರ್ ದೇವ್ರಂತ ಮನುಷ್ಯಪ್ಪ ಅವನವನು, ಕುಂತ್ರ ಮಣ್ಣತ್ತದ ಅಂತ ನನಗ. ಏ ಅಂತ ಕ್ಯಾರೆಕ್ಟರ್ ಕೊಟ್ರನಪ್ಪ ಅವನವನು, ಜೀವನ ಇರಲ್ತಾನ ನೆನ್ಸ್ಬೇಕ್ ನಾ ಅವನ್ನ. ಏ ಭಾರಿ ಕ್ಯಾರೆಕ್ಟರ್.
ಆಯ್ತು ರೀ, ಮಾಡ್ತೀನಿ ಸರ್. ಏ ಇಲ್ಲ ಇಲ್ರಿ, ಮಾಡ್ತೀನಿ ಸರ್, ಕೆಲಸ ಮಾಡ್ತೀನಿ. ಸ್ವಲ್ಪ ಫೋನ್ನೇ ಮಾತಾಡ್ತೀನಿ. ಹಾ ಆಯ್ತು ಆಯ್ತು ಆಯ್ತು. ಹಾ ದೋಸ್ತ, ಅವ್ರು ನಮ್ ಕ್ಯಾಮ್ರಾಮ್ಯಾನ್, ಸಿನಿಮಾ ಕ್ಯಾಮ್ರಾಮ್ಯಾನ್. ಅದೇ ಏನ್ ಶಾರ್ಟ್ ರೆಡಿ ಐತೆ, ಜಲ್ದಿ ಬಂದ್ಬಿಡ್ರಿ ಅಂತಂದ್ರ ಅದಕ್ಕೆ. ಹ್ಞೂ ದೋಸ್ತ, ಏ ಬಾರಿ ಬಾರಿ ಕ್ಯಾರೆಕ್ಟರ್ ಕೊಟ್ರ ಅಂತ ಹೇಳಿದ್ನಲ್ಲ, ಚಂತನ ಅದನ್ನೇ ಕೇಳ್ತಲ್ಲ ಹಂಗಂದೆ. ಹಾ ಏ ಈವಪ್ಪ ಒಂದು ಆರ್ಟಿಸ್ಟ್ ಒಂದು 50-60 ಜನ ಅದ್ರ ಆರ್ಟಿಸ್ಟ್.
ಹೌದಾ?
ಹೆವಿ ಲೈಟಿಂಗ್ ಹಾಕ್ಬಿಟ್ರ, ಹೆವಿ ವರ್ಕರ್ಸ್. ಏ ಬೇಡವ್ರ ಸುದ್ದಿ ಕುಂತ್ರ ಮಣ್ಣಂತಾರ, ಟಚ್ ಅಪ್ ಮಾಡೋರು ಯಾರು? ಏ ಬಾರಿ ಬಾರಿ ಕೆಲ್ಸಗಾರಪ್ಪ. ಏ ಇದೊಂದ್ ವಾರದಾಗ ಮುಗಿಸ್ಬಿಡ್ತೀವಿ ಶೂಟಿಂಗ್, ಈ ವಾರದಾಗ ಮುಗಿಸ್ಕೊಂಡು ಬಂದ್ಬಿಡ್ತೀವಿ. ಹಾ ಬಂದ್ಬಿಡ್ತೀನಿ ಬಿಡ, ಅಲ್ಲಿ ಬಂದ್ಮೇಲೆ ಮಾತಾಡೋಣ. ಹಾ ಇಡ್ಲಿ ದೋಸ್ತ, ಶೂಟಿಂಗ್ ರೆಡಿ, ಶಾರ್ಟ್ ರೆಡಿ ಆಯ್ತು, ಇರ್ತೀನ. ಹಾ ಆತ ಆತ್. ಹಾ ಎಂತ ಕರ್ಮ ಮರಯ, ಅವನು ಡೈರೆಕ್ಟರ್ ಕೊಟ್ಟು ಬದನಿಗೆ ಊಟಕ್ಕ ತಡ್ಕೊಳಕ್ ಆಗಲ್ಲ. ಎಂತಿಂತ ಕಲ್ಲು ಮರ ಹೆಣಾಗೆ ಅವನು ಭಾರಿ ಕೆಲಸ ಮಾಡ್ಸ್ಕೊಂತಾರಪ್ಪ ನಮ್ಮ ಕಡೆಯವ್ರಿಗೆ ಇವ್ರು. ಏ ಯಪ್ಪ, ಹಾ ಅಣ್ಣ ಬಂದೆ ಬಂದೆ.
ಏ ಅಣ್ಣ ಒಂದ್ ಸ್ವಲ್ಪ ಮಾತಾಡ್ತೀನಿ, ಕಳ್ಸು. ಈಕೆ ಯಾಕೆ ಮಾಡಿದ್ರು ಏನ್ ಸೋತಪ್ಪ? ಹಾ ಹಲೋ ಹೇಳ. ಏ ಇಲ್ಲ ಸೂಟ್ ಅಂದಿಗೇನೆ. ಏ ಭಾರಿ ಕ್ಯಾರೆಕ್ಟರ್ ಕೊಟ್ರ ಮತ್ತೆ ಯಾವ್ದು? ಏ ಹಂಗೇನಿಲ್ಲ, ಇಲ್ಲ ಒಂದ್ ಸ್ವಲ್ಪ ಫೈಟ್ ಸೀನ್ ಇತ್ತು, ಲೈಟಿಂಗ್ ಗೀಟಿಂಗ್ ಜಾಸ್ತಿ ಇತ್ತಲ್ಲ, ಅದಕ್ಕೆ ಒಂದ್ ಸ್ವಲ್ಪ ಬೆವರು ಬರ್ಲಾಗತ್ತ. ಮೇಕಪ್ ಮ್ಯಾನ್ ಇಲ್ಲೇ ಇದ್ದ, ಇಲ್ಲೇ ಇಲ್ಲೇ ಉತ್ತರಕ್ಕೆ ಹೋಗಿರೋ ಈಗ. ಹಾ ಬಂದ್ಗಳ ಇದ್ ಮಾಡ್ತಾನೆ. ಬೆಂಕಿ ಅಂತ ಕ್ಯಾರೆಕ್ಟರ್ ಮತ್ತೆ.
ಏ ಕೆಲಸ ಮಾಡ್ರಿ.
ಏ ಮಾಡ್ತೀನಿ ತೋರ. ಅವ್ರ ಏ ಅವ್ರು ನಮ್ಮ ಡೈರೆಕ್ಟ್ರು ಶಾರ್ಟ್ ಹೊಡಿ ಅಂತ ಅದಕ್ಕೆ ಮಾಡ್ತೀನಿ ತಗೋ ಮತ್ತೆ ಆಮೇಲೆ. ಹಾಂ ಆಯ್ತು ಆಯ್ತು ಮಾಡ್ತೀನಿ. ಹಾಂ ಸರಿ ಸರಿ.
ಇವ್ರಿಗೆ ಮಾತು ಬರಲ್ಲ, ಸುಡುಗಾಡು ಬರಲ್ಲ. ನಾ ಅಂದ್ರೆ ಅವ್ರು ಏನ್ ಅಂತಾರ. ಯಪ್ಪ. ಬಿಡ್ರಿ ಮರ, ಹೊಟ್ಟೆ ಸೋಯ್ತು, ಹೋಗಮ್ಮ ಊಟಕ್ಕ ಬಡ ಬಡ.
ಬಾ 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 ಬಾ, ಏನ್ ಹರ್ಯಂಗ್ ಕೆಲಸ ಮಾಡೋದು ಬಂತಪ್ಪ ಹಣೆ ಬರಕ. ಡೈರೆಕ್ಟರ್ ಕೊಟ್ಟ ಬದನಿಗೆ ಊಟದ ಹೇಟಿಗೆ ಜಿಗಿ ಜಿಗಿಲಕತ್ತೈತಿ ಜಿಲಿ. ಅಲ್ಲೋ ಅವನವನ ಊರಾಗ ಒಂದ್ ಕಡ್ಡಿ ಎತ್ತಿಟ್ಟ ಮಗ ಅಲ್ಲ ನಾನು. ಹಾ, ಇಲ್ಲಿ ಲೊಟ್ ಲೊಟ್ಟ ಅವನವನ್ ಚಪಟಿ ಕಲ್ಲು ಹೊರದ್ ಬಂತಲ್ಲೋ ನನಗೆ. ಕೈಗೆ ಪೈಗೆ ಎಲ್ಲ ಗಾಯ ಆಗ್ಯಾವ. ಇವನವನು ಕೆಲಸದ ಏಟಿಗೆ ಕುರುವಾಲಕತ್ತವ ನನಗೆ. ಹೂ ಅವನು ಈಟ್ ಬಾಳಾಗೈತೋ ನನಗ. ಅವನ ಅವನ ಅಡ್ಡಿ ಹೇ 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 ಯಾವ ಸಿನಿಮಾ. ಏ ಅವನು ನಾ ಊರಾಗ ಸುಮ್ಮ ಸಾಮಾಜಿಕ ನಾಟಕ ಮಾಡ್ಕೊಂಡು ಸುಮ್ಮನೆ ಇದ್ದೆ.
ಅಯ್ಯ
ಅವನವನು ಅಲ್ಲೇ ಇರ್ಲಿಲ್ಲ ನಾನು. ಹೂ ನಾವು ಸಿನಿಮಾ ಮಾಡ್ತೀನಿ, ದೊಡ್ಡ ದಿಮಾಕ್ ಏನೋ ದಿಮಾಕ್ ಏನೋ ಮಾಡಿ ಬಂದ್ಬಿಡ್ತೀನಿ ಅಂತ ಕಿಸಿಲಾಕ್ ಬಂದಿನಿ. ಕಿಸಿಲಾಕ್ ಹಚ್ಚ ನೋಡಪ್ಪ, ಡೈರೆಕ್ಟರ್ ಮನಗಂಡಿಟ್ಟಪ್ಪ.
ಹೆಂಗದ
ಹೇ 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 ಅಗರಿಲ್ಲ ಬಾ ಡೈರೆಕ್ಟರ್. ಹಾ ಅಲ್ಲ, ಹೆಂಗಾರ ಶೂಟಿಂಗ್ ಮಾಡಿವಿ ಅಂತೇಳಿ ಊರ್ ಸೇರ್ಕೊಂಡ್ರ ಆಯ್ತಂದ್ರ ಇನ್ನ ಭಾನುವಾರ ತನ ಪಗಾರ ಕೊಡಲ್ಲ ಅಂತಲ್ಲ ಮೇಸ್ತ್ರಿ. ಹಾ, ಬಾಗ ಪಗಾರ ಕೊಟ್ಟ ಮೇಲೆ ಹೆಂಗಾರ ಮಾಡಿ ಊರ್ ಸೇರ್ಕೊಂಡಿವಪ್ಪ ಅಂದ್ರ ಮತ್ತೆ ಒಳ್ಳೆ ಬೆಂಗಳೂರ್ ನೋಡಲ್ಲಪ್ಪ ನಾನು.
ನನಗ ಹಂಗಾಗ್ಯದಪ್ಪ ಯಪ್ಪ.
ಎಪ್ಪೋ ಬೇಡ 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 ಬೇಡ. ಅವನು
ಭಾನುವಾರ ಬಂದ್ರ ಸಾಕಾಗೈತ್ ನನಗನ.
ಏ ಅವನು ಊರಾಗ ಊರಾಗ ಊರ್ ದಿಮಾಕ್ ಮಾಡ್ಕೊಂಡ್ ತಿರ್ಗಾಡಿದ ಮಕ್ಕಳು ನಾವು.
ಪಗಾರ ತಗೊಂಡು ಊರಿಗೆ ಹೋಗ್ಬಿಡ್ತ ನಾನು.
ಈ ಕಲ್ ಹೊರ್ಲಾಕ ಹಚ್ಚಾರ ನಮಗಂದ್ರ ಇಷ್ಟ ತಿಳ್ಕೊನಿ ಹೆಂಗಿರ್ಬೇಕು ನಮ್ಮ ಮನೆ ಬರಂತ. ಹೇ ಹೇ ಯಾವಾಗಾರ ಹೇಳ್ತಿರ್ತಾರ ಬಲ್ಲವ್ರ,
ಯವ್ವ, ಮೈ ಕೈ ಎಲ್ಲ ಬೇನೆ ಅದಪ್ಪ ಯಪ್ಪ.
ಚಲೋ ದಿಮಾಕಿ ನನ್ ಮಕ್ಳಿಗೆ ಹಿಂಗೆ ಕೊಡ್ತಾನ ಭಗವಂತ ಇನ್ನ ಅಂತೇಳಿ. ಅದು ಕರೆ ಅನ್ಸ್ಲಕತ್ತೈತಿ ನೋಡ್ ನನ್ಗೆ. ಇಷ್ಟು ದಿನ ನನಗೆ ಅರಿವು ಇದ್ದಿದ್ದಿಲ್ಲ ಇದ್ರ ಬಗ್ಗೆ. ಏ ಒಟ್ಟ ಅರಿವು ಇದ್ದಿಲ್ಲ ನನಗೆ. ಇವತ್ತು ತಿಳಿಲಾಕತ್ತದ ಬೇಯಿಸ್ನಾಗ.
ಈಗ ಬಾತ
ಒಟ್ಟ ಬೇಡಪೋ ಮರೆ.
3 ಮೂಟೆ ಮಡ್ಡಿ ಹೊಡೆದಿನ ಪಾಯಣ ಇವತ್ತ.
ನಾ ನಗರವನ ಒಂದ್ ಟ್ರ್ಯಾಕ್ಟರ್ ಇದು ಅವನವನ್ ಕಲ್ಲು ಒತ್ತಾಕಿ ಸಣ್ಣ ಆದ ಇವತ್ತು ಗೊತ್ತ.
ಯಾವತ್ ನೋಡಿಲ್ಲ ಸಿದ್ದಿಂದ ಆರಾಮ್ ಇವತ್ತು ಬರೀ ಮಡ್ಡಿ ಕೊಡಕತ್ತ.
ಏ ಪಾಪ ಅದು ರಾತ್ರಿ ಕನಕರ್ಸ್ತಾನ ಒಮ್ಮರ ಅವ 2 ದಿನ ಆಯ್ತು ಬಾಳ ಕಷ್ಟ ಪಡ್ಲಾಕೈತ ಪಾರ.
ಆಯ್ತು ಏನೋ ಪಾಪ ಎಳಿದದ ಪಾರ ಎಳಿ ಹುಡುಗ ಆದ್ರ ಸ್ವಲ್ಪ
ಏಯಪ್ಪ ಅವನು ಬಾಳ ತ್ರಾಸ ಅನ್ಭವಿಸ್ಲಾಕೈತಾನ. ಇನ್ನೊಂದ್ಸರಿ ನಾ ಒಟ್ಟ ಬರಂಗಿಲ್ಲಪ್ಪ, ನಾನು ಒಟ್ಟ ಬರಂಗಿಲ್ಲ.
ಇಲ್ಲ ನರ ಸತ್ತವಿದ್ದಂಗನ್ರಿ ಮತ್ತೆ.
ಯಾಕೆ ಇನ್ನ ಬರ್ಲಿಲ್ಲಲ್ಲ ಹುಡುಗ? ಜಲ್ದಿ ಬರ ನೋ ಮರ, ಹೊಟ್ಟೆ ಹಸಿಲಾಕತೈತಿ.
ಏ ಸಿದ್ರಿ
ಏ ಬಾರ ಬಾ ಬಾ.
ಬಾ ಬಾ ಊಟಕ್ಕೆ ಬಾ. ಮಾಡ್ಲಾರ ಕೆಲ್ಸ ಮಾಡಾಕತ್ತೀವಿ, ಮೈಕೆಲ್ಲ ಬ್ಯಾನ್ ಹಾಕಿತ್ತವ. ನಾನು ಯಾವಾಗ ಬಂದಪ್ಪ ಯಪ್ಪ.
ಹಾ, ಒಣ ದಿಮಾಕಿಗೆ ನೊಣ ಕಡ್ಸ್ಕೊಂಡವ್ರ ಅಂತೇಳಿ ಬರಬ್ಬರಿ ಆಗೈತಿ ನಮಗ್.
ಯಾವ
ಹಾ, ದಿಮಾಕಿಗೆ ನಮ್ಮ ನನಗಣ ಕಡ್ಲಾಗತ್ತ
ಇಲ್ಲೇ ಕಡೆ ಆಗೈತಲ್ಲ ಮೈ ಕೈ
ಮೇಸ್ತ್ರಿ ಬಾಳ ಬೆರಿಕೆ
ಊಟ ಕೊಡಲ್ಲ. ಆರಾಮ ಆದ್ರ ಸಿದ್ದಂದ ಇವತ್ತು ಆರಾಮ.
ಬಾಳ ಹೈರಾಣ. ಏ ನಾವ್ ಒಂದ್ ಟ್ರ್ಯಾಕ್ಟರ್ ಕಲ್ಲು ಒಳಗಾಕಿನಪ್ಪ ಅವನು
ಅಲ್ಲಿ ಮಡ್ಡಿ ಕೊಟ್ಟಿನ ಇವತ್ತು ಹೊಡೆದ ಹೊಡೆದ ನಾವು ಕೊಡದೆ ಕೊಡದೆ.
ಇವಂತ ಮಡ್ಡಿ ಮಡ್ಡಿ ಕಲ್ಸೋದಂತ ನನಗೇನು ಗೊತ್ತಿಲ್ಲ, ಮಡ್ಡಿನೂ ಗೊತ್ತಿಲ್ಲ, ಯಾವ ಮುಡ್ಡಿನೂ ಗೊತ್ತಿಲ್ಲ.
ಏ ನಾನು 3 ಮೊಟ್ಟೆ ಕಲಿಸಿ ಮಡ್ಡಿ ಇವತ್ತ.
ಅವ್ರ ಏನೇನೋ ಅಂತಾರ, ನಾ ಏನೇನೋ ನಡದ ಕಲ್ಲಿಗೆ ನಾ ಕಲ್ಲು ಅಂತೀನಿ, ಅವ್ರ ಏನೇನೋ ಅಂತ ಕರಿತಾರಪ್ಪ, ನನಗೇನು ಗೊತ್ತಾಗಲ್ಲ.
ನಮ್ದು ಹಂಗೆ ಐತೆ.
ನಮ್ ಕಾಕ ಫೋನ್ ಹಚ್ಚಿದ.
ಹಾ ಹಾ
ಮಾತಾಡ ಮಾತಾಡ.
ಹಲೋ ಕಾಕ. ಹಾ ಕಾಕ, ಆರಾಮದ? ನೀ ಆರಾಮದ್ರಿಲ್ ಕಾಕ?
ಹಾ, ಏ ಅವನವ್ನು ಶೂಟಿಂಗ್ ನಡ್ದದ, ಒಂದೇ ಕ್ಯಾರೆಕ್ಟರ್ ನಡ್ದದ, ಅವನವನು ಮಸ್ತ್ ನಡ್ದ. ಅವನವನು ಏನು ಶೂಟಿಂಗ್ ಭಾರಿ ನಡ್ದಪ್ಪ. ಏ ಚೊಲ್ಲ ವಿಲ್ಲನ್ ಪಾತ್ರ ಕೊಟ್ರ ಅವನು. ಹಾ, ಏ ಕ್ಯಾಮ್ರಾದೊಳಗ ಮಸ್ತ್ ಕಾಣ್ತೀನಿ ಮರ ನಾನು, ಅದಕ್ಕ ವಿಲ್ಲನ್ ಪಾತ್ರ ಕೊಟ್ರ. ಹಾ, ಏ ವಿಡಿಯೋ ಕಾಲ್ ಎಲ್ಲ ಬೇಡ, ಇದು ನಮ್ಮ ಡೈರೆಕ್ಟರ್ ಬೈತಾರ ಅವನು, ಸರಿ ಇಲ್ಲ ಮೊದಲ ಅವರು. ಬಿಡು ಬಿಡು, ಮತ್ತೆ ಆಮೇಲೆ ಮಾಡ್ತಾವ ನಾನು ಕೆಲಸ ಅದ ಸ್ವಲ್ಪ ಕರೆಗತ್ತಾರ ಅಲ್ಲಿ ಹೋದ್. ಹಾ ಬಿಡು ಬಿಡು.
ಅಯ್ಯಪ್ಪ,
ಮಾಡ್ ಮಾಡ್ ವಿಡಿಯೋ ಕಾಲ್ ಮಾಡ್ ನೋಡ್ಲಿ ಶೂಟಿಂಗ್ ಎಲ್ಲ ಕೇಳ, ಶೂಟಿಂಗ್ ನೋಡ್ಲಿ ಎಲ್ಲ ಇದು ಮಾಡ್ ಮಾಡ್.
ಏನ್ ಪರಿಸ್ಥಿತಿ ಬಂತ್ರೋ ನಮ್ದು. ಏ ಅದ್ ಮಡ್ಡಿ ಕೊಡೋದ್ ನೋಡ್ಬೇಕು ನೋಡು.
ಯಪ್ಪ ಏ
ಯಪ್ಪ.
ಇಲ್ಲ ತಗ ಒಂದ್ಸರಿ ಮಾಡಿ ಏನಾಗ
ನೋಡ್ರಪ್ಪ, ಏನಾರ ಆಗ್ಲಿ ಭಾನುವಾರ ತನ ಕೆಲಸ ಮಾಡಿ ಪಗಾರ ತಗೊಂಡ್ ಹೊಂಟ್ ಬಿಡ್ತೀನಪ್ಪ.
ಹಾ, ಏ ಹೋಗ್ಬಿಡ್ತಪ್ಪ ಅಪ್ಪ, ನನ್ ಕೈಲಿ ಆಗಲ್ಲ.
ಏ ಮರ ನಿನ್
ಆ ದ್ವಾಮಿ ಕಡ್ದು ಇಂತಿಂತ ಗುಳ್ಳೆ ಆಗ್ಯಾವ ಎಲ್ಲಿ ಬೇಕಲ್ಲಿ. ಏ
ಅವನವನ ಆ ಬಿಲ್ಡಿಂಗ್ ನಮಗ್ ಕೆಡತಾರ. ಅವನವನ್ ಏನ್ ಡ್ವಾಮಿ ಕೊಡುದು ಸಣ್ಣದಿ ಓ ಮರಾಯ, ಬಾಬಾ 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 ಬ್ಯಾಡಪ್ಪ ಮರಾಯ.
ಯಪ್ಪೋ,
ಅದು ಅರಕ್ ಒಂದ್ ಚಾದರ್ ಕೊಟ್ರ ಮರಾಯ. ಏ ಎದಕ್ಕ?
ಟೈಮ್ ಆಯ್ತು ನಡ್ರಿ, ಸ್ವಲ್ಪ ಹೊಟ್ಟೆ ಭಾಳ ಹಸಿರೈತ ನಡ್ರಿ.
ಹಾ ಆಯ್ತು ಓಮ್ ನಡ್ರಿ, ಭಾನುವಾರ ದಿನ ಹೋದ್ರಾಯ್ತು ನಡ್ರಿ ನಡ್ರಿ.
ನಡಿ ನೋಡಪ್ಪ ಅಪ್ಪ ದೇವ್ರ.
ಯಾಕೋ ಕಲ್ಲು ಬಾಳ ಹೊತ್ತಿನಪ್ಪ ಅವತ್ತ.